ಬಳ್ಳಾರಿಯಲ್ಲಿ ನಡೆದ ಕರಾಟೆ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಲಿಂಗಸ್ಗೂರಿನ ಶಿಶುಕಾಯ್ ಕರಾಟೆ ತರಬೇತಿಯ ಮಕ್ಕಳು ಮೇಲುಗೈ ಸಾಧಿಸಿದ್ದಾರೆ. ಲಿಂಗಸ್ಗೂರು ತಾಲೂಕಿನ ಕರಾಟೆ ಮಾಸ್ಟರ್ ಶರಣು ಅವರ ಶಿಶುಕಾಯ ಟ್ಯುಟೋರಿಯೋ ಕರಾಟೆ ತರಬೇತಿಯಲ್ಲಿ ಕರಾಟೆ ತರಬೇತಿಯನ್ನ ಪಡೆದ ಮಕ್ಕಳು ಪ್ರತಿ ಬಾರಿಯೂ ರಾಜ್ಯದ ವಿವಿಧ ಮೂಲೆಯಲ್ಲಿ ನಡೆಯುವ ಕರಾಟೆ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಉತ್ತಮ ಸಾಧನೆ ಮಾಡಿದ್ದಾರೆ. ಅದರಂತೆ ಈ ಬಾರಿಯೂ ಸಹ ಟ್ರೆಡಿಷನಲ್ ಶುಟೋಕಾನ್ ಕರಾಟೆ ಅಕಾಡೆಮಿ ಕರ್ನಾಟಕ ಮೂರನೇ All India Invitation Karate Club Championship ಸ್ಪರ್ಧೆಯಲ್ಲಿ ಬಳ್ಳಾರಿಯಲ್ಲಿ ನಡೆದ ಸ್ಪರ್ಧೆಯಲ್ಲಿ ಲಿಂಗಸ್ಗೂರಿನ ಕರಾಟೆ ಚಾಂಪಿಯನ್ಗಳು ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿವಿಧ ಕಟಾಗಳನ್ನು ಮಾಡುವ ಮೂಲಕ ಉತ್ತಮ ಪ್ರದರ್ಶನ ನೀಡಿ ಚಾಂಪಿಯನ್ಶಿಪ್ ಪಟ್ಟ ಪಡೆದು ಹೊರಹೊಮ್ಮಿದ್ದಾರೆ. ಮನೋಜ್ ಐದ್ನಾಳ್ ಫೈಟ್ನಲ್ಲಿ ಪ್ರಥಮ ಸ್ಥಾನ, ಕಟಾದಲ್ಲಿ ದ್ವಿತೀಯ. ಪ್ರದೀಪ್ ಪಾಟೀಲ್ ಫೈಟ್ನಲ್ಲಿ ಪ್ರಥಮ ಸ್ಥಾನ, ಕಟಾದಲ್ಲಿ ದ್ವಿತೀಯ. ಸಂಪತ್ ಫೈಟ್ನಲ್ಲಿ ದ್ವಿತೀಯ ಸ್ಥಾನ, ಕಟಾದಲ್ಲಿ ಪ್ರಥಮ ಸ್ಥಾನ. ಇನ್ನು ಮಲ್ಲಿಕಾ ಫೈಟ್ನಲ್ಲಿ ಪ್ರಥಮ ಸ್ಥಾನ, ಕಟಾದಲ್ಲಿ ದ್ವಿತೀಯ ಸ್ಥಾನ. ಶ್ರೀದೇವಿ ಫೈಟ್ನಲ್ಲಿ ಪ್ರಥಮ, ಕಟಾದಲ್ಲಿ ದ್ವಿತೀಯ. ಸಂಜಯ್ ಫೈಟ್ನಲ್ಲಿ ಪ್ರಥಮ ಸ್ಥಾನ, ಕಟಾದಲ್ಲಿ ದ್ವಿತೀಯ ಸ್ಥಾನ. ಪರಶುರಾಮ್ ಸಿಂಗ್ ಫೈಟ್ನಲ್ಲಿ ದ್ವಿತೀಯ ಸ್ಥಾನ, ಕಟಾದಲ್ಲಿ ಪ್ರಥಮ ಸ್ಥಾನ. ಹೀಗೆ ಕರಾಟೆಯಲ್ಲಿ ಉತ್ತಮ ಸ್ಪರ್ಧೆಯನ್ನು ಮಾಡೋದ್ರ ಮೂಲಕ ಕರಾಟೆ ಚಾಂಪಿಯನ್ನಲ್ಲಿ ಭಾಗವಹಿಸಿ ಕರಾಟೆ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಮಕ್ಕಳ ಸಾಧನೆಗೆ ಲಿಂಗಸುಗೂರು ಜನತೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಶಿಶುಕಾಯ್ ಟ್ಯುಟೋರಿಯೋ ಕರಾಟೆ ತರಬೇತಿಯ ಮಾಸ್ಟರ್ಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.